ಒಂದು ನಿಮ್ಮ ಈ ವೃತ್ತಿ ಜೀವನದಲ್ಲಿ ಒಂದು ದೊಡ್ಡದಾದಂತಹ ಚಾಲೆಂಜ್ ಫೇಸ್ ಮಾಡಿದ್ದು ಅಂದರೆ ಕೊರೋನಾ ಟೈಮಲ್ಲಿ.
ಹೌದೌದು,
ಸೊ ಅವಾಗಂತೂ ತುಂಬ ಒತ್ತಡ ಇತ್ತು ಆಸ್ಪತ್ರೆ ಮೇಲೆ ಆಗಿರಲಿ, ಒಂದು ಚಿಕಿತ್ಸೆ ಕೊಡೋದು, ಯಾವ ಥರದ ಚಿಕಿತ್ಸೆ ಕೊಡಬೇಕನ್ನೋದು ಇನ್ನೊಂದು ಚಾಲೆಂಜು, ಜೊತೆಗೆ ಜನರಿಗೆ ಹೇಗೆ ನಾವು ಧೈರ್ಯ ತುಂಬಬೇಕನ್ನೋದು ಅದೊಂದು ಮಗದೊಂದು ಚಾಲೆಂಜ್ ಅದು. ಸೊ ನಿಮ್ಮ ಆಸ್ಪತ್ರೆ ಮೇಲೂ ಕೂಡ ದೊಡ್ಡ ಒತ್ತಡ ಇತ್ತು. ಅದು ಸೆಕೆಂಡ್ ವೇವಲ್ಲಂತೂ heart attack ಕೇಸ್ಗಳು ಹೆಚ್ಚಾದವು.
ನಿಜ.
ಸೊ ಅದನ್ನು ಹೇಗೆ ನಿಭಾಯಿಸಿದ್ರಿ ನೀವು?
ಅಂದರೆ ಈಗ ಏನಾಯಿತು, ಕೋವಿಡ್ 2019 ಆ್ಯಂಡ್ 2020ನಲ್ಲಿ ಬಂದಂಥ ಸಂದರ್ಭದಲ್ಲಿ ಅದು ಹೊಸ ವೈರಸ್ಸು, ಅದರ ಬಗ್ಗೆ ಮಾಹಿತಿ ಯಾರಿಗೂ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ, ಅದು ಯಾವ ರೀತಿ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದು ಗೊತ್ತಿಲ್ಲ. ಅದರಲ್ಲೂ ಮೊದಲನೇ ಅಲೆ ಮತ್ತು ಎರಡನೇ ಅಲೆಯಲ್ಲಿ ಸುಮಾರು ಸಾವುಗಳು ಸಂಭವಿಸಿತು. ಅದಕ್ಕಿಂತ ಹೆಚ್ಚಾಗಿ ಜನರಿಗೆ ಭಯ, ಆತಂಕ, ಗಾಬರಿ, ಅಂದರೆ ಕೋವಿಡ್ ಶಬ್ದ, ಆ ಕೋವಿಡ್ ಅಂತ ಏನೋ ಒಂದು ನೀವು ಟೆಸ್ಟಿಗೆ ಕಳಿಸಿದರೆ ಆ ಟೆಸ್ಟ್ ಬರೋದ್ರೊಳಗಡೆನೇ ಏನು ಎದೆ ಬಡಿತ ಜಾಸ್ತಿ, ಪಾಸಿಟಿವ್ ಬರುತ್ತೋ ನೆಗೆಟಿವ್ ಬರುತ್ತೋ ಈ ರೀತಿ.
ಹೌದು, ಸುಸೈಡ್ ಮಾಡಿಕೊಂಡ್ರು.
ಅಂಥ ಸಂದರ್ಭದಲ್ಲಿ ನಾವು ಅವರನ್ನು ಮಾನಸಿಕವಾಗಿ ಗಟ್ಟಿಗೊಳಿಸುವಂಥ ಕೆಲಸವನ್ನು ನಮ್ಮ ಮಾಧ್ಯಮನೂ ಮಾಡ್ತು, ಮಾಧ್ಯಮದ ಮೂಲಕ ನಾವು ಕೂಡ ಮಾಡಿದ್ವಿ. ಅಂದರೆ ವಾಸ್ತವಾಂಶವನ್ನು ರೋಗಿಗಳಿಗೆ ತಲುಪಿಸುವಂಥದ್ದು. ಯಾಕೆಂದರೆ ಆವಾಗೇನಾಗ್ತಾಯಿತ್ತು, ಆಯಿತು ಕೋವಿಡ್ ಡೆತ್ಸೇ ಪ್ರೊಜೆಕ್ಟ್ ಆಗ್ತಾಯಿತ್ತು, ಬಟ್ ಬೇರೆ ಕಾಯಿಲೆಯಿಂದ ಬೇರೆ ಡೆತ್ಸು, ಆ ಡೆತ್ಸ್ ಇನ್ನೂ ಜಾಸ್ತಿ ಇತ್ತು.
ಹೌದು ಹೌದು
ಬಟ್ ಯಾವ ರೀತಿ ಪ್ರೊಜೆಕ್ಟ್ ಆಗ್ತಾಯಿತ್ತು, ಕೋವಿಡ್ಡಿಂದನೇ ಡೆತ್ ಆದವ್ರನ್ನ ಮಾತ್ರ ತೋರಿಸ್ತಾಯಿದ್ರು, ಕೋವಿಡ್ ಬಿಟ್ಟು ಬೇರೆ ಬೇರೆ ಕಾಯಿಲೆಗಳಿಂದ ಏನು ಸಾವುಗಳು ಆಗ್ತಾಯಿತ್ತು ಅದನ್ನು ತೋರಿಸ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಅಫ್ಕೋರ್ಸ್ ವ್ಯಾಕ್ಸಿನೇಷನ್ ಬಂತು ದೇವ್ರ ದಯದಿಂದ. ಆವಾಗ ಅದ್ರ ಬಗ್ಗೆ ಕೂಡ ಅಲ್ಲಿ ಅವ್ರ ಜನರಿಗೆ ಅನುಮಾನ, ವ್ಯಾಕ್ಸಿನ್ ತೊಗೊಂಡ್ರೆ ಏನೋ ಬೇರೆ ಥರ ರಿಯಾಕ್ಷನ್ ಆಗ್ಬೋದು.
ಹೌದು,
ಆವಾಗ ವ್ಯಾಕ್ಸಿನ್ಗಳೆಲ್ಲ ನಾವೇ ತೆಗೆದುಕೊಂಡು ಅದನ್ನು ಮಾಧ್ಯಮದ ಮೂಲಕ ಜನರಿಗೆ ತೋರಿಸಿ ಅವ್ರಿಗೆ ಹೆಚ್ಚು ವಿಶ್ವಾಸ, ಆತ್ಮವಿಶ್ವಾಸ ಬರುವಾಗ ಮಾಡಿ ಆ ಥರ ಎಲ್ಲ ಮಾಡಿದ್ವಿ. ಆಗ ಆಸ್ಪತ್ರೆಯಲ್ಲಿ ಸುಮಾರು 450-500 ಜನರಿಗೆ, ಆಸ್ಪತ್ರೆ ಸಿಬ್ಬಂದಿಯವರಿಗೆ ಕೂಡ ಕೋವಿಡ್ ಬಂತು.
ಕೋವಿಡ್.
ಆವಾಗ ನಾನೇನು ಮಾಡಿದೆ, ಅಲ್ಲಿ 2 ಡಿಲೆಕ್ಸ್ ವಾರ್ಡ್ ಬ್ಲಾಕು, ಒಂದು ಸ್ಪೆಷಲ್ ವಾರ್ಡ್ ಬ್ಲಾಕ್ ಇತ್ತು. ಅದನ್ನು ಪ್ರತ್ಯೇಕವಾಗಿ ಇವರು ನಮ್ಮ ಸಿಬ್ಬಂದಿ ವರ್ಗದವ್ರಿಗೆ ಮೀಸಲಾಗಿಟ್ಬಿಟ್ವಿ, ಎಲ್ಲರಿಗೂ ಔಷಧಿ ಕೊಟ್ವಿ.
ಹ್ಞೂ ಹ್ಞೂ
ದೇವ್ರ ದಯದಿಂದ ಈ 500 ಜನರಲ್ಲಿ ಕೋವಿಡ್ ಏನಾಯಿತು, ಒಬ್ರಿಗೂ ಏನು ತೊಂದರೆ ಆಗಲಿಲ್ಲ, ಎಲ್ಲ ವಾಸಿಯಾದರು.
ಹೌದು
ಸೊ ಆ ರೀತಿ ನಾವು ಆ ಕೆಲಸ ಮಾಡಿದ್ವಿ. ಆವಾಗ ಬಹಳ ಅದು ಅಸ್ಪೃಶ್ಯತೆ ಮಟ್ಟಕ್ಕೆ ಹೊರಟೋಯ್ತು. ನಾವು ಮುಟ್ಟಾಗಿಲ್ಲ ಅಥವಾ ಅವ್ರನ್ನ ನಾವು ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಂಗಿಲ್ಲ, ಆ ಮಟ್ಟಕ್ಕೆಲ್ಲ ಹೊರಟೋಯ್ತು.
ಹೌದೌದು. ಸರ್, ಒಂದು ಕೊನೆಯ ಪ್ರಶ್ನೆ. ಅಂದರೆ ತುಂಬ ಎಲ್ಲ ಅಂದರೂ ಇತ್ತೀಚೆಗೆ ಒಂದು ದೊಡ್ಡ ಚರ್ಚೆ ನಡೀತಾ ಇದೆ ಮತ್ತು ಹಲವಾರು ಸಂಶೋಧನೆಗಳು ಕೂಡ. ಅದು ಏನಂತಂದರೆ, ಈ ಕೊರೋನಾ ನಂತರ ಈ ಹೃದ್ರೋಗ ಅಂದರೆ ಯಾರು ವ್ಯಾಕ್ಸಿನ್ ತೊಗೊಂಡಿದ್ದಾರೆ, 3 ವ್ಯಾಕ್ಸಿನ್ ತೊಗೊಂಡಿದ್ದಾರೆ, ಹೃದಯಾಘಾತ ಆಗುವಂಥ ಸಂಖ್ಯೆ ಹೆಚ್ಚಾಗಿದೆ ಅಂತ, ಅದು ಏನು ನಿಜಾನ ಏನಾದರೂ ಅದರಲ್ಲಿ?
ಇಲ್ಲ ಇಲ್ಲ, ಈಗೇನಾಯಿತು, ಕರೋನಾ ಬರೋದಕ್ಕೆ ಮೊದಲು ಕೂಡ ನಮ್ಮ ಯುವ ಜನರಲ್ಲಿ ಮತ್ತು ಮಧ್ಯವಯಸ್ಕರಲ್ಲಿ ಹೃದಯಾಘಾತ ನಮ್ಮ ಭಾರತ ದೇಶದಲ್ಲಿ ಜಾಸ್ತಿ ಇದ್ದೇ ಇದೆ.
ಹ್ಞೂ
ಕಳೆದ 15 ವರ್ಷದಲ್ಲಿ ಸಾಮಾನ್ಯವಾಗಿ ಈ ಯುವಕರಲ್ಲಿ ಹೃದಯಾಘಾತ ಆಗುವ ಪ್ರಮಾಣ 22% ಜಾಸ್ತಿ ಆಗಿದೆ.
ಹ್ಞೂ
ಕರೋನಾ ಬಂದ ಮೇಲೆ ಅದು ಸ್ವಾಭಾವಿಕವಾಗಿಯೇ ಜಾಸ್ತಿ ಆಗ್ತಾ ಇದೆ. ಸೊ ವ್ಯಾಕ್ಸಿನಿಂದ ಅಲ್ಲ.
ವ್ಯಾಕ್ಸಿನ್ನಿಂದ ಅಲ್ಲ,
ಅಂದರೆ ವ್ಯಾಕ್ಸಿನಿಂದ ಏನಾಯಿತು ಅಂದರೆ, ನೀವು ಪ್ರತಿ 10 ಲಕ್ಷ ವ್ಯಾಕ್ಸಿನ್ಸ್ಗೆ 4 ಜನಕ್ಕೆ ಆಗ್ಬೋದು ಅಂತ ಒಂದು ಮಾಹಿತಿ ಇದೆ. ಅಂದರೆ for every 10 lakh vaccinated people 4, ಅದು insignificant, Negligible, insignificant.
ಅದರಲ್ಲಿ 4 ಜನ. It's in negligible number.